ಹೂವಿನ
ಈಗ ಬರುತ್ತೆ ಇವಾಗ.
ಇವಾಗ ತೋ ತೆಗೀರಲ್ಲ, ತಲೆ ಚಚ್ಕೊಂಡು ಅಯ್ಯೋ ಗೊತ್ತಾಗಲ್ಲ ಕಂಡ್ರಲ್ಲ ಅನ್ಕೊಂಡು ಜೋರು ಮಾಡ್ಬೇಕು. ಮುರಳಿ ಅಣ್ಣನ್ ತೋರಿಸ್ಬೇಕು. ಜೈ ಶ್ರೀರಾಮ್ ಅನ್ಬೇಕು.
ಹೋಗಂತ ಬೈಸ್ಬೇಕು ನಡಿ ಇವಾಗ.
ಹೂವಿನ ಬಾಣದಂತೆ. ಚಲೋ ಚಲೋ ಚಲೋ. ಮಕ ಏನ್ ನೋಡ್ತೀವಿ, ಹೋಗಲಿ ನಾ ಬಾಯ್. ಓಕೆ. ಯಾವ <laughs> ಏನ್ ಗೊತ್ತಾ, ಇವಾಗ ನಾನು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ ಬ್ರೋ. ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ ಕೆಲಸಕ್ಕೆ. I am go to job chat. First ತಲೆ ಬಚ್ಕೊಳ್ಬೇಕು. ಅದೇ ಟೈಮು ಅನ್ನೋ 12 ಗಂಟೆ ಅಂದ್ಕೊಳ್ಳಿ. ತಲೆ ಬಚ್ಕೊಳ್ಬೇಕು. ಮೋಹನಣ್ಣ ಅಂತ ಅಲ್ಲಿಗೆ ಹೋಗ್ತಾ ಇದ್ನಲ್ಲ, ಅದೇ ಒಂದು ಶಾರ್ಟ್ ವಿಡಿಯೋ ಹಾಕ್ತೀನಿ. ಅವಣ್ಣನ ಹತ್ರ ಹೋಗ್ಬೇಕು. ಅಲ್ಲಿಗೆ ಹೋಗಿ ಅಲ್ಲಿಂದ ನಮ್ಮ ವಿಶಾಲಮ್ಮವ್ರ ಹತ್ರ ಹೋಗ್ಬೇಕು. ಅಲ್ಲಿಗೆ ಹೋಗೋಣ. ಸಿಗ್ನಲ್ ಏನು, ಯಾವ ನೋಡು ಸಿಗ್ನಲ್ ಬಿದ್ದೇ ಇರುತ್ತೆ. ಅಣ್ಣನ ಹತ್ರ ಹೋಗಿ ಕರೆಕ್ಟು ತಲೆ ಬಾಚ್ಕೊಳ್ಬೇಕು. ಬಾಚಿನ ಕೇಲಿ, ಬಾಚಿನ ಕೇಲಿ ನಮ್ಮ ಬಾಚಲ್ಲ ಜಾಸ್ತಿ. ಬಾಚಿನ ಕೇಲಿ ತಲೆ ಬಾಚ್ಕೊಂಡು ಚೆನ್ನಾಗಿ ಕಾಣ್ತಾ ಇದೀನ? ಹಾಂ, ಟಾಪ್ ಟು ಬಾಟಮ್, ನಮ್ಮ ಟಾಪ್ ಟು ಬಾಟಮ್ ಇದು. ಜೀನ್ಸ್ ಪ್ಯಾಂಟು ನೋಡು, jeans pant, normal T shirt, ರೆಡಿಯಾಗಿ ಹೋಗ್ತಾ ಇದ್ದೀನಿ. ಬೆಳಗ್ಗೆನೆ ಕಾಲ್ ಮಾಡಿದ್ರು. ಆದ್ರೂ ನನ್ನ ಜೊತೆಗೆ ಒಬ್ಬ ಫ್ರೆಂಡ್ ಇದ್ದಿದ್ರೆ ಅವನ ಏನು ಹಾಕೊಂಡು ಅಡ್ಡಾಡ್ಬೋದಿತ್ತು ಲೌಡಕ್ಕೆ ಬಲ್ಲಿ. ಯಾವನೂ ಇಲ್ಲ ಫ್ರೀ ಇರೋನು. ಒಬ್ನೇ ಹೋಗ್ಬೇಕು, ಒಬ್ನೇ ಸಾಯ್ಬೇಕು, ಒಬ್ನೇ ಬರ್ಬೇಕು. ಎಲ್ಲೇ ಹೋದ್ರು ಬರೇ ಇದೇ ಆಗೋಯ್ತು ನಂದು. ಸ್ಕೂಲ್ ಪೊಲೀಸ್ ನೋಡಿದ್ರೆ ಪಕ್ಕ ಉಗಿತಾನೆ ನನಗೆ. ಏನೇ ಕೇಳಿ, ಒಂದ್ ಕೈಯಲ್ಲಿ ಡ್ರೈವಿಂಗ್ ಮಾಡ್ಕೊಂಡು, ಒಂದ್ ಕೈಯಲ್ಲಿ ಗಾಡಿ ಓಡಿಸ್ಕೊಂಡು, ಒಂದ್ ಕೈಯಲ್ಲಿ ಫೋನ್ ಹಿಡ್ಕೊಂಡು ಲೌಡ. ಆ ಗೂಬೆ ನನ್ನ ಮಕ್ಳು ಆ ಕಡೆ ಈ ಕಡೆ ನೋಡೋದೇ ಇಲ್ಲ. ತಿರ್ಗಾ ಆಮೇಲೆ ನಮ್ಮ ಮೇಲೆ ಏನ್ ಹೇಳ್ತಾರೆ, ಮೆಲ್ಲಕ್ಕೆ ಹೋದ್ರೂ ಕಷ್ಟ, ಜೋರಾಗಿ ಹೋದ್ರೂ ಕಷ್ಟ, ನಮ್ಮನ್ನೇ ಹಾಕಂಗ್ ಊಟ ಇಕ್ತಾರೆ. ಹೆಲ್ಮೆಟ್ ಹಾಕಿಲ್ಲ, ಅದು ಹೆಂಗ್ ಬಂದೆ, ಲೌಡ ಬಂದೆ, ಕಿತ್ತಾಕ್ದೆ, ಬೊಚ್ಚಿಕ್ದೆ ಅಂತ. ಫಸ್ಟು ಮುರಳಿ ಅಣ್ಣನ ಹತ್ರ ಹೋಗೋಣ, ಆಮೇಲೆ ತಲೆ ಬಾಚ್ಕೊಂಡು ಡೈರೆಕ್ಟ್ ವಿಶಾಲಮ್ಮ ತೋರಿಸಿದಿಲ್ಲ ಅಣ್ಣ ಏನು ಮಾಡ್ತಿರುತ್ತೆ ಅಂತ ನೋಡಿ.
ಯಾರೋ ಬಂದವನೇ ಶಿಷ್ಯ, ಯಾವ್ದೋ ಅಕ್ಕ.
ಏನು
ಇವ್ರದ್ದು ಮೆಡಿಕಲ್ ಶಾಪ್ ಐತೆ. ನಾನು ಇಂಟರ್ವ್ಯೂಗೆ ಹೋಗ್ಬೇಕು. ಮಸ್ತ್ ಹೋಗ್ಬೇಕಂತಿದ್ದೀನಿ. ಇದೆ ನಮ್ಮ ಮೆಡಿಕಲ್ ಶಾಪು. ಏನಾದರೂ ಬೇಕಾದ್ರೆ ಆರ್ಡ್ರ್ ಮಾಡಿ ಹಂಗೆ. ಏನೇ ಆದ್ರೂ
ಹ್ಞೂ
ಏನಾದರೂ ಬೇಕಾದರೆ ಆರ್ಡ್ರು. ಅಣ್ಣ ಆಡತ್ತ. ಹಾಂ
ಇಲ್ಲಿ ನೀನು ತೆಗಿತಾ ಇರೋದು ನೋಡಿ, ಫಾರ್ಮಸ್ಯೂಟಿಕಲ್ಲಾಗ ಅವನೇ ಏನು ಬೇಕಾದ್ರೆ ಸಿಗ್ತತೆ ಅಲ್ಲ.
ಹ್ಞೂ
ಫ್ರೆಂಡ್ಸ್ ಯಾರನ್ನ ಬಂದು ಫಾರ್ಮಸ್ಯೂಟಿಕಲಾಗ ಅವನೇ ಏನು ಬೇಕಾದ್ರೂ ಸಿಗ್ತೈತೆ.
ಹಾಂ, ಫ್ರೀ ಫ್ರೀ. ನನ್ನೇ ಸೇಳ್ಕೊಂಬಂದ್ರೆ ಫ್ರೀ, ನನ್ನೇ ಸೇಳ್ಕೊಂಬಂದ್ರೆ ಫ್ರೀ. ಸೂಫಿ ಅಂತ ಹೇಳ್ರಿ ಬಂದು.
ಹಾಂ,
ಕೊಡ್ಲಿಲ್ಲ ಅಂದರೆ ನನಗೆ ಕಾಲ್ ಮಾಡಿ.
ಕೋಡು ಕೋಡು
ಅಂಗಡಿನೇ ರೈಡ್ ಮಾಡ್ಬಿಡೋಣ ಎಲ್ಲರೂ ಸೇರಿ.
ಅಂಗಡಿ ಕೋಡು ಅಲ್ಲ, ನೀನು ಕೋಡೋದು. ಅಯ್ಯೋ, ನಾನು ಬರ್ಬೇಕಿತ್ತಲ್ಲ, ನಾನು ಹೋಗ್ಬಿಟ್ಟೆ ನಾನು.
ಏಕೆ? ನಿಮ್ಮ ಬಿಟ್ಟೆ ತಾನು ಅದೇ, ಬಿಟ್ಟೆ ತಾನು ಅದೇ.
ಹಾಂ, ನೆನ್ನೆ ನಾನು ನೀನು ಹೋಗಿದ್ವಲ್ಲ ತರಕ್ಕೆ ಅಂತ ಹೇಳ್ಬಿಟ್ಟು, ಅದು ನೆನ್ನೆ ನಿಮ್ಗೆ ಬರಬೇಕಿತ್ತು,
ಹ್ಞೂ ಹ್ಞೂ ಹಾಂ, ಅಂಗಡಿ ಕ್ಲೋಸ್ ಆಗಿತ್ತಲ್ಲ ಅಣ್ಣ ಅದು.
ಕ್ಲೋಸ್ ಆಗಿತ್ತು.
ಹಾಂ,
ಆಮೇಲೆ ಹೋದ್ನಲ್ಲ, ಎಷ್ಟೊಂದಿತ್ತು ಐಟಮ್.
ಹೆಂಗೋದಿ ಮತ್ತೆ?
ಈ ಬಾಕ್ಸು, ಈ ಬಾಕ್ಸು, ಇದು ಆ ವೀಗೋನಲ್ಲಿ ಇಟ್ಕೊಳಕ್ಕಾಗಲ್ಲ, ನೀನೇ ನೋಡಿದ್ಯಾ.
ಹ್ಞೂ,
ಇದನ್ನು ಕಟ್ಕೊಂಡು
ಶಬಾಷ್. ಫೋನ್ ಮಾಡಬೇಕಿತ್ತು ಬೆಳಗ್ಗೆನೆ. ಬೆಳಗ್ಗೆನೆ ತಾನೇ ತಂದಿದ್ದು.
ಬೆಳಗ್ಗೆ ಎಲ್ಲ ಕಳ್ಳ.
This is office. ಎಲ್ಲ ಥರನೂ ಮೆಡಿಕಲ್ ಐಟಮ್ ಸಿಗುತ್ತೆ ನಮ್ಮಲ್ಲಿ, ದೊರೆಯುತ್ತದೆ. ಇದೊಂದು ಬಿಟ್ಟು, ನೀವು ಯೂಸ್ ಮಾಡೋದು ಬಿಟ್ಟು ಇನ್ನೆಲ್ಲ ಸಿಗುತ್ತೆ. ಅಣ್ಣ, ನಾನು ಕಟಿಂಗ್ ಅಥವಾ ತಲೆ ಬಾಚ್ಕೊಬೇಕಣ್ಣ.
ಇಲ್ಲ ಕಣಲ್ಲ, ಇಲ್ಲ.
ಈಗ ತಲೆ ಬಾಚ್ಕೊಂಡ್ ಕಾಣಿಸುತ್ತಾ?
ತಲೆ ಬಾಚಿದ್ರು ಒಂದೇ, ಬಾಚ್ಲಿಲ್ಲ ಅಂದ್ರು ಒಂದೇ. ನೀನು ಬಾಚಿದ್ರು ಒಂದೇ, ಬಾಚ್ಲಿಲ್ಲ ಅಂದ್ರೂ ಒಂದೇ.
ಸರಿ, ನಾನು ಹೋಗ್ತೀನಿ, ಇಂಟರ್ವ್ಯೂಗೆ ಟೈಮ್ ಆಯ್ತು.
ಏನು ಇಂಟರ್ವ್ಯೂನಾ?
ಕೆಲಸ ಬ್ಲಿಂಕಿಟ್ಟು.
ಹಾಂ, ಬ್ಲಿಂಕಿಟ್ಟ ಗಾಡಿ ಐತಲ್ಲ ಅದಕ್ಕೆ
ಬ್ಲಿಂಕಿಟ್ ಬ್ಲಿಂಕಿಟ್. ಹ್ಞೂ, ಸರಿ, ನಾನು ಇಲ್ಲೇ ಹೋಗಿ ಬರ್ತೀನಿ.
ಹೋಗಿ ಬರಲ್ಲ.
ಹ್ಞೂ, ಅಣ್ಣವ್ರ ಮನೆ ಹತ್ರ ಹೋಗಿದ್ದಾಯ್ತು, ಅಂಗಡಿ ಆಫೀಸ್ ಹತ್ರ. ಡೈರೆಕ್ಟು ತಲೆ ಬಾಚ್ಕೊಳಕ್ಕೇನು ಸಿಗ್ತಾನೆ ಇಲ್ಲ. ಅಣ್ಣ ಡಾರ್ಲಿಂಗ್ ಅಲ್ಲಿ ಬೇರೆ ನಿಲ್ಸಿದೀನಿ. ಅಂದ್ರೆ ಅಲ್ಲ, ತೊಳೆಯೋಣ ಅಂದ್ರೆ ಟೈಮ್ ಇಲ್ಲ. ಅಂತ ಕೀಳೆ ಕೆಲಸ ಏನ್ ಮಾಡ್ತೀಯ ಅಂತನೂ ನೀವು ಕೇಳಿದ್ರೆ ಅಂಥದ್ದು ಏನು ಮಾಡಲ್ಲ. ಯಾವಾಗಲೂ ತಿನ್ನೋದು, ಬಿತ್ಕೊಳೋದು, 12 ಗಂಟೆಗೆ ಎದ್ದೇಳೋದು, ತಿರ್ಗಾ ತಿನ್ನೋದು, ಲೈವ್ ಮಾಡೋದು, ಅಷ್ಟು ಬಿಟ್ರೆ ಇನ್ನೇನು ಮಾಡಲ್ಲ. ಅದೇ ನಮಗೆ ಕೆಲಸ ಆಗೋಗಿರುತ್ತೆ. ಕೆಲಸ ಮಾಡಕ್ ಬೇಜಾರು ಬ್ರೋ.
ಒಂದ್ ನಿಮಿಷ ಕ್ರಾಸ್ ಮಾಡ್ತೀನಿ. ಅವನ ಏನು ಇಲ್ಲೋ 360 ಕ್ಯಾಮ್ರಾ ಹಾಕೋರೆ. ನಮ್ ಲಕ್ಷ್ಮಿ, ಲಕ್ಷ್ಮಿ ಇದೆಯಪ್ಪ ನಮ್ ಲಕ್ಷ್ಮಿ. ಇಲ್ಲಿಂದ ಹೋಗಬೇಕು. ಇದೇನಾ? ಹಾ, ಕೀಕ್ ಗೊತ್ತಾ? ಏನ ಜೆರಾಕ್ಸ್ ಹಿಂದೆ ಮುಂದೆ ಹಾಕೊಟ್ಟಿಲ್ಲ ಬೋಳಿ ಮಗ, ಒಂದೇ ಒಂದು ಹಾಕೊಟ್ಬಿಟ್ಟವನೆ. ಆ ವಿಶಾಲಮ್ಮರವ್ರೆ, ವಿಶಾಲಮ್ಮರವ್ರೆ ನೋಡ್ರಿ, ಇದೆ ಮೇಲ್ಗಡೆ ಮನೆ. ನೆಲ್ಲಲ್ಲ ಹಾಕಣ ಗಾಡಿನ, ಡಾರ್ಲಿಂಗ್ನ. ಅದೇ ಮೇಲ್ಗಡೆ ಮನೆ. ನಿಮಿಷ ರೀ, ಕಾಲ್ ಮಾಡಬೇಕು. ಕಾಲ್ ಮಾಡೋಕ್ಕೂ ಭಯ ಆಗ್ತೈತಿ. ವಿಶಾಲಮ್ಮ.
ಪೂಜೆ.
ಕಲ್ಲು ಇವರೇ ವಿಶಾಲಮ್ಮ ಅಂದ್ರೆ. ಇದು ನಮ್ಮನೆ. ಹಾ.
ಏನು ಇಲ್ಲ ಮನೆ ಕಡೆ. ಹೆಂಗ ಗಾಡಿ ಇಲ್ಲೇ ಹೋಗ್ಬರ್ತೀನಿ ಕೊಡೋಂದು ಇಸ್ಕೊಂಡು ಹೋದ. ಕೊಟ್ಟ. ಅವನೇನ್ ಮಾಡ್ದ, ಅವನು ಬೇಕು ಅಂತ ಗೊತ್ತಿಲ್ಲ.
ಮತ್ತೆ?
ಅಲ್ಲಿ ಕರೆಂಟ್ ಹೋಗಿತ್ತು, ಕತ್ಲಲ್ಲಿ ಏನು ಕಾಣಲಿಲ್ಲ.
ನೈಟ್ ಟೈಮಲ್ಲಿ ಮತ್ತೆ ಅಷ್ಟು ಸ್ಪೀಡಾಗಿ ಹೋಗುದ್ ಅಂದ್ರೆ ನೈಟ್ ಟೈಮಲ್ಲಿ ಅಷ್ಟು ಜೋರಾಗಿ ಹೋಗ್ತಿದ್ನ ಅಂಕಲ್ ಅವನು?
ಅದು ಮುಂಚೆನೆ ಏನೋ ಆಗೈತೆ ಅಲ್ಲಿ. ಅಲ್ಲಿ ಹೋಗ್ತಿದ್ದಂಗೆ ಏನ್ ಆಗೈತೆ ಅಂದ್ಬಿಟ್ಟು ಇವ್ರಿಗೂ ಗೊತ್ತಿಲ್ಲ. ಇವ್ರ ಮೇಲೆ ಬಂತು ಅದು. ಒಬ್ಬ ಹುಡುಗಂಗೆ, ಇವನ್ ಜೊತೆಲಿ ಕರ್ಕೊಂಡೋಗಿದ್ನಲ್ಲ ಹುಡುಗ, ಆ ಹುಡುಗಂಗೆ ಫುಲ್ ಮಕ ಎಲ್ಲ ಊದ್ಕೊಂಡ್ಬಿಟ್ಟಿತ್ತು. ಮಕ ಎಲ್ಲ ಊದ್ಕೊಂಡು ಅವನಿಗೆ ಈ ಮೆದ್ಲು ಇದನ್ನ ತೆಗ್ದು ಮೆಮೊರಿ ಚಿಪ್ಪು ಇದ್ರ ಹತ್ರ, ಕಿಡ್ನಿ ಹತ್ರ ಹಾಕೋರೆ ಅವನಿಗೆ.
ಮೆಮೊರಿ ಚಿಪ್ಪು?
ಇದು ಕಣ್ಪಪ್ಪ, ಈ ಚಿಪ್.
ಏಕೆ?
ಅದು ಏಟಾಗಿತ್ತಲ್ಲ, ತೆಗೆದು ಹೊಟ್ಟೆಗೆ ಹಾಕಿದ್ರು.
ತಿರ್ಗಾ ತೆಗ್ದು ಅಲ್ಲಿಗೆ ಹಾಕ್ತಾರೆ ವಾಪಸ್.
ವಾಪಸ್ ಹಾಕ್ತಾರೆ, ಹಾಕ್ಲಿಲ್ಲ ಅವನಿಗೆ. ಅವನಿಗೆ ಲೇಟ್ ಆಗೋದಿತ್ತು ಅದು.
ಇವರೇ ನಮ್ಮ ಅಂಕಲ್ಲು ಅವರು, ಅವರೇ ವಿಶಾಲಮ್ಮ ಅಂದ್ರೆ. ಯೂಟ್ಯೂಬ್ ಚಾನಲ್ ಐತೆ ಅಂಕಲ್ ನಂದು.
ಹೌದಾ?
ಹ್ಞೂ, ವ್ಲಾಗ್ ಮಾಡ್ತಾ ಇರ್ತೀನಿ, ಫ್ರೆಂಡ್ಲಿ ವ್ಲಾಗ್ಸ್. ಆಂಟಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಮೆಡಿಕಲ್ ಹತ್ರ ಹೋಗಿ ಅಂಕಲ್ ಜೊತೆ ಅಂಗಡಿ ಓಪನ್ ಮಾಡಬೇಕು.